ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಹಳ ಸಾರಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಕೆಲವೊಂದು ಪದಗಳು ತಪ್ಪು ಬಳಕೆಯಾಗಿ ನಮ್ಮೊಳಗೆ ಉಳಿದು ಬಿಡುತ್ತೆ. ಉದಾಹರಣೆಗೆ ಯಶಸ್ಸು ಮತ್ತು ಸಾರ್ಥಕತೆ. ನಾವು ಯಶಸ್ವಿ ವ್ಯಕ್ತಿಗಳು ಅಂತ ಅಂದಾಗೆಲ್ಲ ಅದೊಂದು ಸಾರ್ಥಕವಾದ ಬದುಕು ಅನ್ನುವ ಒಂದು ಭಾವನೆಯನ್ನು ಎಷ್ಟೋ ಸಾರಿ ಹೊಂದಿಬಿಡ್ತೀವಿ. ಆದರೆ ಇದು ನಿಜನಾ? ನೋಡಿ ಈ ವಿಡಿಯೋನ.
ಸಂತೋಷ ಮತ್ತು ಸಾರ್ಥಕತೆ they are very distinct, ಎರಡೂ ಒಂದೇ ಅಲ್ಲ. ನಮ್ಗೆ ಯಾವಾಗ ಸಂತೋಷವಾಗಿರ್ತೀವಿ? ಸಾಮಾನ್ಯವಾಗಿ ನೋಡಿದಾಗ when we are successful we are happy. ಆ ಒಂದು ಏನೋ ಮಾಡ್ತಾ ಇದ್ದಿದ್ದನ್ನು ಒಂದು ಯಶಸ್ಸು ಕಂಡ್ರೆ, ಒಂದು ಗೃಹಿಣಿಗೆ ತಾನು ಮಾಡಿದ ಅಡುಗೆ ಬೇರೆಯವರು ಚೆನ್ನಾಗಿದೆ ಅಂತ ಒಪ್ಕೊಂಡ್ರೆ ಅದೇನೇ ಯಶಸ್ಸು, ಆಗ ಸಂತೋಷವಾಗಿರ್ತೀವಿ. ಸೊ ಸಂತೋಷ ಯಾವಾಗ ಸಿಗುತ್ತೆ ಅಂತ ನೋಡಿದ್ವಿ, ಯಶಸ್ಸು ಸಿಕ್ಕಿದಾಗ. When we are successful we are happy ಅಂತ ನೋಡಿದ್ವಿ. ಆ ಸಕ್ಸಸ್ ಅನ್ನೋದು ನಾವು ಹೊರಗಡೆಯಿಂದ ಅಳೆಯೋದು. Whereas when we aim for excellence then fulfilment ensues, ಅಂದರೆ ಸಾರ್ಥಕತೆ ಅಲ್ಲಿ ನಾವು ಕಂಡುಕೊಳ್ಳೋದು. ನಾವು ಒಂದು ಗೃಹಿಣಿದೇ ಎಕ್ಸಾಂಪಲ್ ತೊಗೊಂಡಾಗ, ಒಂದು ಅಡುಗೆ ಮಾಡಿದಾಗ when we aim for excellence in that cooking, ಬೇರೆಯವರು ಯಾರು ಇಷ್ಟಪಡ್ತಾರೋ ಇಲ್ವೋ ಅದು ನಮಗೆ ಬೇಕಾಗಲ್ಲ. ನಾನು ನನ್ನ ಮನಸ್ಸನ್ನು ಪೂರ್ಣ ಅದಕ್ಕೆ ಗಮನ ಕೊಟ್ಟು ಯಾರ್ಯಾರಿಗೆ ಯಾವ್ಯಾವ್ದು ಇಷ್ಟ ಅಂಥದ್ದನ್ನು ನಾನು ಅದನ್ನು ಅರ್ಥ ಮಾಡಿಕೊಂಡು ಈ ಅವ್ರಿಗೆ ರುಚಿಗೆ ತಕ್ಕಂತೆ ನಾನು ಅಡುಗೆ ಮಾಡಿದ್ರೆ ಅದರಲ್ಲಿ ಸಾರ್ಥಕತೆ ಇದೆ ಹೊರತು ಅದು ಬರೀ ಹೊರ ಬೇರೆಯವರು ಹೊಗಳಿದ್ರೆ ಸಾರ್ಥಕತೆ ಬರೋವಂಥದ್ದಲ್ಲ. Whatever we do we need to do with excellence. ಈ ಸಕ್ಸಸ್ ಆ್ಯಂಡ್ ಎಕ್ಸಲೆನ್ಸ್ನ ನಾನು ಯಾಕೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂತಂದರೆ, ವೆಸ್ಟರ್ನ್ ಕಲ್ಚರಲ್ಲಿ gi they give importance more for success. ನಾನು ಹೆಂಗೆ ಚೆನ್ನಾಗಿ ಮಾಡಬೇಕು ಅನ್ನೋದು ಇಂಪಾರ್ಟೆಂಟೇ ಹೊರತು ಯಾತಕ್ಕೆ ಮಾಡಬೇಕು ಅನ್ನೋದಕ್ಕಿಂತ why has to be even more important than how. ಹೆಂಗೆ ಮಾಡಬೇಕು ಅನ್ನೋದನ್ನು ನಾವೇ ಕಲಿಬಹುದು. ಫಸ್ಟು ನಾವು ಯಾತಕ್ಕೆ ಇದನ್ನು ಚೆನ್ನಾಗಿ ವಿತ್ ಎಕ್ಸಲೆನ್ಸ್ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡಾಗ, ಸೊ ಬರೀ ಸಕ್ಸಸ್ಸನ್ನು ನಾವು ಗುರಿಯಾಗಿ ಇಟ್ಕೊಂಡಾಗ ನಾವು ಒಂದು ಥರ ಹೇಳ್ಬೋದು. ಅಕಾರ್ಡಿಂಗ್ ಟು ಅಮೇರಿಕನ್ ಕಲ್ಚರ್ ಈ ಸಕ್ಸಸ್ ಅನ್ನೋದು ಒಂದು ಆಕ್ರೋನಿಮ್ ಇಟ್ಕೊಳ್ಳೋಣ, ಟ್ರಿಪಲ್ ಎ ಅಂತ. The first A stands for achieve, ಸಾಧಿಸ್ಬೇಕು. ಆ್ಯಂಡ್ then accumulate, ಸಂಗ್ರಹಣೆ. ನಾನು ಏನಾದರೂ ಸಾಧನೆ ಮಾಡಿದ್ರೆ ನನಗೆ ಇನ್ನೊಂದಷ್ಟು ಇದು ಬೇಕು ಅದು ಬೇಕು, ಆಲ್ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಅಕಂ ಅಕ್ಯುಮುಲೇಟ್ ಮಾಡೋದು. ಆ್ಯಂಡ್ then achieve, ಮತ್ತು ಸಾಧನೆ ಮಾಡೋದು.
This is what American culture ಸಾಮಾನ್ಯವಾಗಿ ಸಕ್ಸಸ್ ಅನ್ನೋದನ್ನು ನೋಡಿದಾಗ ಟ್ರಿಪಲ್ ಎ ಅಂತ ಹೇಳ್ಬೋದು. ನಮ್ಮ ಇಂಡಿಯನ್ ಕಲ್ಚರಲ್ಲಿ ನೋಡಿದಾಗ್ಲೂ ಬಹಳಷ್ಟು ಇದೇ ಥರ ಇವಾಗ ಆಗ್ತಾ ಇದೆ. ಸೆವ್ರಲ್ ಡೆಕೇಡ್ಸ್ ಬ್ಯಾಕ್ ಈ ಥರ ನಾವು ಸಕ್ಸನ್ ಸಕ್ಸಸ್ಸನ್ನು ಈ ಥರ ನೋಡ್ತಾ ಇರಲಿಲ್ಲ. ನನ್ನ ಒಂದು ಅನುಭವದಿಂದ ನನ್ನ ಒಪಿನಿಯನ್ ಏನು ಅಂತಂದರೆ, ಇಂಡಿಯನ್ ಕಲ್ಚರಲ್ಲಿ ಈ ಸಕ್ಸಸ್ಸನ್ನು ಎರಡು ರೀತಿನಲ್ಲಿ ನೋಡ್ತೀವಿ. ಒಂದು, we are afraid of failure. Because of fear of failure you have to be successful ಅಂತ, ಏನು ಮಾಡಿದ್ರೂ ಸೋಲ್ಬಾರ್ದು ಅನ್ನೋದನ್ನು. ಹಿಂದೆ ಒಂದ್ಸಲಿ ಹೇಳ್ದಂಗೆ, this is part of the fixed mindset, fear of failure. Whereas ನಮಗೆ ಗ್ರೋತ್ ಮೈಂಡ್ಸೆಟ್ ಇದ್ದರೆ failure will be a stepping stone for success ಅಂತ ಅನ್ಕೋತೀವಿ. ಆಸೆಯಿಂದ we go after success, just like in American culture. ಇದೆರಡರಿಂದನೂ we look at success. In either way we lose out on the meaning and purpose of life, which is nothing but ಸಾರ್ಥಕತೆ. ಸಾರ್ಥಕ ಬದುಕು ನಡೆಸೋದನ್ನು ನಾವು ಎಷ್ಟೊಂದು ಸಲ ಮರ್ತು ಹೋಗ್ತೀವಿ. We forget that. ಅದನ್ನು ಮರೆತು ಅವಾಗ ಯಾತಕ್ಕೆ ಮರಿತೀವಿ? ನಮ್ಮ ಈ ಜೀವನದ what is the meaning and purpose of life ಅನ್ನೋದನ್ನು ಮರ್ತಾಗ ಈ ಸಾರ್ಥಕತೆನೂ ಮರ್ತೋಗುತ್ತೆ. ಅವಾಗ ನಮಗೆ ಈಗ ನಾನು ಹಿಂಗೆ ಸಂತೋಷದಾಗಿದ್ದೀನಿ, ಇದೇನೇ ನಂದು ಸಾರ್ಥಕ ಪೂರ್ಣ ಜೀವನ ಅಂತ ಅನ್ಕೋತೀವಿ. ಇದನ್ನು ಒಂದು ನ್ಯೂರೋಸೈನ್ಸ್ ಹಿನ್ನೆಲೆಯಲ್ಲಿ ರ್ಯಾಪಪ್ ಮಾಡಿ ಮುಗಿಸ್ಬೇಕು ಅಂತ ಅಂದ್ಕೊಂಡಾಗ ಅಲ್ಟಿಮೇಟ್ಲಿ ಏನದು ಸಾರ್ಥಕತೆ ಯಾವಾಗ ಪಡ್ಕೋತೀವಿ? We are born as human beings only to evolve. ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಈ ಎವಲ್ಯೂಷನ್ಗೆ it is not about success, it is about doing things with excellence. ಏನೇ ಮಾಡಿದ್ರು ಅದನ್ನು ಎಗ್ ಒಂದು ಎಕ್ಸಲೆಂಟಾಗಿ ಮಾಡಿದಾಗ ಮಾತ್ರ ಆ ಸಾರ್ಥಕತೆ ಪಡ್ಕೊಳ್ಬಹುದು. ಇಲ್ಲದೆ ಹೋದರೆ it will only lead to joy and pleasure and not deep happiness and ananda.
ನಾನು ಯಶಸ್ವಿ ವ್ಯಕ್ತಿ ಎಂದ ಮಾತ್ರಕ್ಕೆ ನನ್ನ ಜೀವನ ಸಾರ್ಥಕ ಎಂದೇನೂ ಅಲ್ಲ. ಸಾರ್ಥಕತೆಯನ್ನು ಯಶಸ್ಸನ್ನು ಬೇರೆ ಬೇರೆ ನೆಲೆಯಿಂದ ಇವತ್ತು ನಾವು ಅರ್ಥ ಮಾಡಿಕೊಂಡ್ವಿ. ಪ್ರಾಯಶಃ ಇದು ನಾವು ನಮ್ಮ ಬದುಕನ್ನು ನೋಡುವ ರೀತಿಯನ್ನೇ ಬದಲಾಯಿಸುತ್ತೆ. ಹಾಗಾಗಿ ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.